Okay madam, ಈ ಸಿನಿಮಾದಲ್ಲಿ ನಿಮಗೆ ತುಂಬಾ ಎಮೋಷನ್ ಆಗಿರೋಂಥ ಸೀನ್ ಯಾವುದು?
ನಂದು ನನ್ನ ತಂದೆದು ತಾಯಿದು ಒಂದು ಎಮೋಷ್ನಲ್ ಸೀನ್ ಇದೆ. ಅದು ಕ್ಲೈಮ್ಯಾಕ್ಸ್, ಪ್ರೀ ಕ್ಲೈಮ್ಯಾಕ್ಸ್ ಬರುತ್ತೆ. ಅದು ಶೂಟ್ ಮಾಡುವಾಗ ವಿತೌಟ್ ಗ್ಲಿಸರಿನ್ ಅತ್ತೆ ನಾನು. ಸೊ ಅದು ಒಂದು ಎಮೋಷನ್ ಸೀನು. ಆಮೇಲೆ ಇನ್ನೊಂದು ಆ್ಯಕ್ಚುಲಿ ಎಮೋಷ್ನಲ್ ಸೀನ್ ಇದೆ, ಬಟ್ ಅದನ್ನು ಜಾಸ್ತಿ ರಿವೀಲ್ ಮಾಡೋಕ್ಕಾಗಲ್ಲ. ನಂದು chikkanna ಸರ್ದು ಅವ್ರ ಅವ್ರ ಎಮೋಷನ್ ಪಾಸ್ ಆಗುತ್ತೆ, ಆಮೇಲೆ ನಂದು ಎಮೋಷನ್ ಪಾಸ್ ಆಗುತ್ತೆ. ಅದು ಸಿಕ್ಕಾಪಟ್ಟೆ ಅಳು ತರಿಸುತ್ತೆ.
ಈಗ ಆಲ್ರೆಡಿ ಆಚೆ ಎಲ್ಲ ತುಂಬಾ upadhyaksha ಅನ್ನೋದು ಎಲ್ಲ ಫುಲ್ ಎಲ್ಲ ಕಡೆನೂ viral ಆಗ್ತಿದೆ. ಆಡಿಯನ್ಸ್ ಎಲ್ಲ upadhyaksha ಬರ್ತಿದೆ ಅಂತಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಎಕ್ಸೈಟ್ಮೆಂಟ್ ಹೇಗಿದೆ?
ಅದೇ ಅದೇ ಒಂದು ಭಯ ನನಗೆ, ಎಕ್ಸೈಟ್ಮೆಂಟ್ ಸಿಕ್ಕಾಪಟ್ಟೆ ಇದೆ. ಅಂದರೆ ಒಂದು ಹೀರೋಯಿನ್ಗೆ ಇನ್ನೂ ಸಿನಿಮಾ ರಿಲೀಸ್ ಆಗದೇನೆ ಒಂದು ಹೈಪ್ ಸಿಗ್ತಾ ಇದೆ ಅಂದರೆ ನನಗೆ ಅನ್ಸುತ್ತೆ ಅದು ಅದೊಂಥರ ಖುಷಿ ಕೊಡುತ್ತೆ. ನಾನು ಆ ಹೈಪ್ನ ನಾನು ಡಿಸರ್ವ್ ಮಾಡ್ತೀನಿ ಅಂತ ಅನ್ಕೋತೀನಿ. Because ನಾನು ಹಂಡ್ರೆಡ್ ಪರ್ಸೆಂಟ್ ಹಗಲು ರಾತ್ರಿ ಕೆಲಸ ಮಾಡಿದ್ದೀನಿ ಪ್ರಾಜೆಕ್ಟ್ಗೋಸ್ಕರ. ಈ ಪ್ರಾಜೆಕ್ಟ್ ಅಂದರೆ ಅದನ್ನು ಮ್ಯಾನೇಜ್ ಮಾಡಿ ಇದನ್ನು ಮ್ಯಾನೇಜ್ ಮಾಡಿದ್ದೀನಿ, ಹಗಲು ರಾತ್ರಿ ಕೆಲಸ ಮಾಡಿದ್ದೀನಿ. ಜನ ಯಾರ್ಯಾರು ನಮ್ಮ ಹೆಂಗಸರು ಸಿ ಸೀರಿಯಲ್ ನೋಡೇ ನೋಡ್ತೀರಾ, ನೀವು ಒಂದು ಲುಕ್ ಕೊಟ್ಬಿಟ್ಟು ಕರ್ಕೊಂಡು ಹೋಗು ಅಂತ ನಿಮ್ಮ ಗಂಡಂಗೆ ಒಂದು ಲುಕ್ ಕೊಟ್ಟರೆ ಸಾಕು, ಇಡೀ ಫ್ಯಾಮ್ಲಿನ ಕರ್ಕೊಂಡು ಹೋಗ್ತಾರೆ. ನೀವು ನಿಮ್ಗೆ ಅಷ್ಟು ತಾಕತ್ತಿದೆ. ದಯವಿಟ್ಟು ನೀವು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಅದೇ, ನಾನು ನೀವು ಸೀರಿಯಲ್ ನೋಡೋರೆಲ್ಲ ನಮ್ಮ ಸಿನಿಮಾ ನೋಡಿದ್ರೆ ನಮ್ಮ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗೋದ್ರಲ್ಲಿ ಬೇರೆ ಮಾತೇ ಇಲ್ಲ. ಅದೆಲ್ಲ ನಿಮ್ಮ ಕೈಯಲ್ಲಿದೆ. ನೀವು ಅಲ್ಲಿ ಬಂದಮೇಲೆ ನಿಮ್ಮ ದುಡ್ಡು ಪೈಸಾ ವಸೂಲಾಗೋಗುತ್ತೆ. ಓ ಬಂದ್ವಿ ಗುರು, ಸಾರ್ಥಕ ಆಯಿತು ಸಿನಿಮಾ ಬಂದಕ್ಕೆ ಅನ್ನೋ ಸಿನಿಮಾ ನಾವು ಮಾಡಿದ್ದೀವಿ.
ಓಕೆ, ಈಗ ನಿಮ್ಮ ಫ್ಯೂಚರ್ಗೆ ಮತ್ತೆ ನೆಕ್ಸ್ಟ್ ತುಂಬಾ ಸಿನಿಮಾಗಳಿಗೆ ಕಾಲ್ ಶೀಟ್ ಸಿಗ್ಲಿ, ಮತ್ತೆ ನಿಮ್ಮ ಈ ಸಿನಿಮಾ ಗೆಲ್ಲಿ, hundred days reach ಮಾಡಲಿ, ಸೊ ಅನ್ನೋದೇ ನಮ್ಮ ಕೋರಿಕೆ.
Thank you sir, thank you, thank you so much.
so ನೀವು ಆಡಿಯನ್ಸ್ಗೆ ಏನು ಹೇಳ್ತೀರಾ ma'am?
ಆಡಿಯನ್ಸ್ಗೆ ಹೇಳೋದು ಒಂದೇ, ಜನವರಿ ಇಪ್ಪತ್ತಾರಕ್ಕೆ upadhyaksha ರಿಲೀಸ್ ಆಗ್ತಿದೆ. ನಿಮಗೋಸ್ಕರ ಮಾಡಿರೋ ಸಿನಿಮಾ ಇದು, ಪಕ್ಕಾ ಎಂಟರ್ಟೈನ್ಮೆಂಟ್ ಸಿನಿಮಾ. ನಾವು ಕಂಟೆಂಟ್ ಇಟ್ಕೊಂಡು ಯಾವ ಸಿನಿಮಾನೂ ಮಾಡಿಲ್ಲ ಇದು. ಒಂದು ಕ್ಯೂಟ್ ಆಗಿರೋ ಲವ್ ಸ್ಟೋರಿ ಇದೆ ಅಂಜಲಿ ಮತ್ತು ಉಪಾಧ್ಯಕ್ಷರ ಮಧ್ಯ. ಅಪ್ಪ ಮಗಳ ಸೆಂಟಿಮೆಂಟ್ ಇದೆ, ಔಟ್ ಆ್ಯಂಡ್ ಔಟ್ ಕಾಮಿಡಿ ಇದೆ. ಕಾಮಿಡಿ ಅಂದರೆ ಹೆಲ್ದಿ ಕಾಮಿಡಿ ಇದೆ. ಸೊ ದಯವಿಟ್ಟು ಜನವರಿ ಇಪ್ಪತ್ತಾರಕ್ಕೆ ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾ ನೋಡಿ, ನೀವು ಹರಿಸಿ ಆರೈಸಿ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಾವಿನ್ನೂ ಬೇರೆ ರೀತಿ ಬೆಳಿಬೋದು. ನಿಮ್ಮ ಸಪೋರ್ಟಿಂದಾನೇ ನಮಗೆ ಸಾಕಷ್ಟು ಸಿನಿಮಾ ಬರ್ಬೋದು, ನಿಮಗೆ ಜಾಸ್ತಿ ಎಂಟರ್ಟೈನ್ಮೆಂಟ್ ಕೊಡ್ಬೋದು. ದಯವಿಟ್ಟು ಬಂದು ಜನವರಿ ಇಪ್ಪತ್ತಾರಕ್ಕೆ ಮಿಸ್ ಮಾಡದೆ ಸಿನಿಮಾ ನೋಡಿ.
Okay ma'am, thank you, all the best.
Thank you, thank you so much, thank you so much.
<laughs> Okay, thank you, thank you so much ma'am.